ಇವತ್ತು ನಿರಂತರವಾಗಿ ಇವತ್ತು ಎಸ್ ಆರ್ ಕೆ ಸ್ಮಾರಕ ಪ್ರತಿಷ್ಠಾನ ಅಡಿಯಲ್ಲಿ ನಮ್ಮ ತಂದೆಯವರ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಈ ನಾಡಿನ, ಈ ಪ್ರಪಂಚದ ನಮ್ಮೆಲ್ಲರ ಜಗದ್ಗುರುಗಳು, ನಾನು ಕೂಡ ಮತ್ತೊಮ್ಮೆ ನಿಮ್ಮ ಆಶೀರ್ವಾದದಿಂದ ಇವತ್ತೇನೋ ಮತ್ತೆ ಶಾಸಕನಾಗಿದ್ದೀನಿ. ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರು ಇವತ್ತು ಕ್ಯಾಬಿನೆಟ್ ದರ್ಜೆಯ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಮಾಡಿದ್ದಕ್ಕೆ ತಮ್ಮೆಲ್ಲರ ಆಶೀರ್ವಾದವೇ ಕಾರಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಪೂಜ್ಯರ ಆಶೀರ್ವಾದ ತಮ್ಮ ಆಶೀರ್ವಾದ ಇದ್ದಿದ್ರೆ ಇವತ್ತು ಆ ಒಂದು ಕ್ಯಾಬಿನೆಟ್ ದರ್ಜೆಯ ಇವತ್ತು ನಿಗಮ ಮಂಡಳಿಯನ್ನ ಕೊಟ್ಟಿದ್ದಾರೆ. ಬಹುತೇಕ ಪೂಜ್ಯರ ಆಶೀರ್ವಾದದಿಂದ ಬರೋ ದಿನಗಳಲ್ಲಿ ಇನ್ನು ಹೆಚ್ಚಿನ ಅಧಿಕಾರ ಪಡೆಯೋಣ, ಸೇವೆಯನ್ನ ಗಳಿಸು ಮಾಡೋದಕ್ಕೆ. ಅದಕ್ಕೆ ಇವತ್ತು ಹುನಗುಂದ ಮತಕ್ಷೇತ್ರದಲ್ಲಿ ಏನು ನಾವು ಖನಿಜ ನಿಧಿಯಲ್ಲಿ, ಏನು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಖನಿಜ ನಿಧಿಯಲ್ಲಿ ಸುಮಾರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಸುಮಾರು ನೂರು ಶಾಲೆಗಳಿಗೆ ಈಗಾಗಲೇ ನಾವು ಸ್ಮಾರ್ಟ್ ಕ್ಲಾಸ್ ಅನ್ನ ಮಾಡಿದ್ದೇವೆ. ಬಹುತೇಕ ಸ್ಮಾರ್ಟ್ ಕ್ಲಾಸ್ ಅಂದ್ರೆ ಏನು ಅನ್ನೋದನ್ನು ನಮಗ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಈಗಿನ ಮಗ ಮಕ್ಕಳಿಗೆ ಕೇಳಬೇಕು. ತಂತ್ರಜ್ಞಾನ ವಿಜ್ಞಾನದ ಯುಗದಲ್ಲಿ ಇವತ್ತು ಈ ಪ್ರತಿಯೊಂದು ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಕೂಡ ಸ್ಮಾರ್ಟ್ ಕ್ಲಾಸಿನ ಅವಶ್ಯಕತೆ ಇದೆ ಅನ್ನೋದಕ್ಕೆ ಇವತ್ತು ಅರ್ಥಿಸಿಕೊಂಡು ರಾಜ್ಯದಲ್ಲಿ ಎಲ್ಲಿ ಕೂಡ ಈ ಸ್ಮಾರ್ಟ್ ಕ್ಲಾಸ್ಗಳನ್ನ ಯಾವ ಮತಕ್ಷೇತ್ರದಲ್ಲಿ ಕೂಡ ಮಾಡಿಲ್ಲ. ಆದ್ರೆ ಏನಾದ್ರೂ ಇವತ್ತು ಮಾಡಿದ್ರೆ ಅದು ಹುನಗುಂದ ಮತಕ್ಷೇತ್ರದಲ್ಲಿ ಮಾತ್ರ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸುಮಾರು ನೂರು ಕ್ಲಾಸ್ಗಳಿಗೆ, ನೂರು ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ, ಯಾಕಂದ್ರೆ ಖಾಸಗಿ ಶಾಲೆಗೆ ಸಹಜವಾಗಿರ್ತಾವ, ಆದ್ರೆ ಸರ್ಕಾರಿ ಶಾಲೆಗೆ ನಮ್ಮ ಮಕ್ಕಳು ಬರಬೇಕು, ಅವ್ರಿಗೆ ಯಾವುದೇ ಕೊರತೆ ಆಗ್ಬಾರ್ದು. ಗುಣಮಟ್ಟದ ಶಿಕ್ಷಣ ಆದ್ಯತೆ ಅನ್ನೋದ್ರ ಮೇರೆಗೆ ಇವತ್ತು ಸರ್ಕಾರಿ ಶಾಲೆಗೆ ಕೂಡ ಸ್ಮಾರ್ಟ್ ಕ್ಲಾಸ್ ಅನ್ನು ಅಳವಡಿಸುವಂತ ಕೆಲಸ ಮಾಡಿದ್ದೇವೆ. ಇನ್ನುಳಿದಂತ ಏನು ನಮ್ಮ ತಂದೆಯವರ ಸಂಕಲ್ಪಗಳಿದಾವೆ, ಅದು ಶಿಕ್ಷಣ ಆಗಿರ್ಬೋದು, ನೀರಾವರಿ ಆಗಿರ್ಬೋದು, ಇನ್ನು ಉಳಿದಂತಹ ಮೂಲಭೂತ ಸೌಕರ್ಯಗಳು ಏನೇನು ಈ ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸೋದಿದೆ, ಖಂಡಿತವಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಆ ಇನ್ನೂ ನಾಲ್ಕು ವರ್ಷದಲ್ಲಿ ಅನೇಕ ಯೋಜನೆಗಳನ್ನ ಇವತ್ತು ರೂಪಿಸಿಕೊಂಡಿದ್ದೇವೆ. ಅವನು ಖಂಡಿತವಾಗಿ ನೆರವೇರಿಸುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಪೂಜ್ಯರ ಸಮ್ಮುಖ ಇವತ್ತು ಹೇಳ್ತಾ, ಇವತ್ತೇನು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಇವತ್ತು ನಮ್ಮ ಪಂಚಪೀಠಾಧೀಶ್ವರರು ಬಂದೇ ಬರ್ತಾರೆ. ಅದರಲ್ಲಿ ಕಾಶಿ ಜಗದ್ಗುರುಗಳು ಇವತ್ತು ಪ್ರಥಮ ಬಾರಿಗೆ ನಮ್ಮೆಲ್ಲರ ಭಾಗ್ಯ. ಬಹುತೇಕ ನಾವು ಕಾಶಿ ಜಗತ್ ಜಗದ್ಗುರುಗಳನ್ನ ಪ್ರಾರಂಭದಿಂದ ಅವರ ಲಿಂಗೈಕ್ಯ ಆದಾಗಿಂದ ಬಹುತೇಕ ಒಂದು ವರ್ಷ ಕೂಡ ಅವರು ತಪ್ಪಿಸಿಲ್ಲ. ಆದ್ರೆ ಇವತ್ತು ಆ ಕಿರಿಯ ಪೂಜ್ಯರನ್ನ, ಪಟ್ಟಾಧೀಶ್ವರನ್ನ ನೋಡುವಂತ ಭಾಗ್ಯ ನಮ್ಮ ಕಾಶಿ ಜಗದ್ಗುರುಗಳು ತಂದುಕೊಟ್ಟಿದ್ದಾರೆ. ನಾವು ಕಿರಿಯ ಪೂಜ್ಯರನ್ನ ಇವತ್ತು ನಮ್ಮ ಈ ಭೂಮಿ ಮೇಲೆ ಅವರ ದಿವ್ಯ ಪಾದ ಸ್ಪರ್ಶ ಆಗಿ ಈ ಭೂಮಿ ಪಾವನ ಆಯಿತು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಆ ಪೂಜ್ಯರು ಕೂಡ ಆಗಮಿಸಿದ್ದಾರೆ. ನಮ್ಮ ಉಜ್ಜಯಿನಿ ಪೂಜ್ಯರು ಕೂಡ ಯಾವತ್ತೂ ನಮ್ಮ ತಂದೆಯವರ ಒಂದು ಸಂಕಲ್ಪದಂತೆ ಇವತ್ತು ಬಹಳಷ್ಟು ಜನಕ್ಕೆ ಗೊತ್ತಿದೆ, ರಾಮತಾಳ ಮನೋಡ್ ಏತ್ ನೀರಾವರಿ ಅಂತ ನಾನು ಹೇಳ್ತಾ ಇರ್ತೀನಿ.
ಬೇವೂರ್ ಇವರು ಕೂಡ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ವೀರಶೈವ ಲಿಂಗಾಯತ ಚಾರಿತ್ರಿಕ ವಿಶ್ಲೇಷಣೆ ಅನ್ನುವಂಥ ವಿಷಯವನ್ನ ಇತಿಹಾಸ ವಿಭಾಗದಲ್ಲಿ ಮಹಾಪ್ರಬಂಧ ಮಂಡಿಸಿ ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ.
ರಾಮತಾಳ ಏತ್ ನೀರಾವರಿಯನ್ನ ನಮ್ಮ ತಾಯಿಯವರು ಎರಡ್ ಸಾವಿರದ ನಾಲ್ಕರಲ್ಲಿ ಶಾಸಕರಿದ್ದಾಗ ಆ ಜಾಕ್ವೆಲ್ ಅಡಿಗಲ್ಲನ್ನ ಹಾಕಿದ್ದು ನಮ್ಮ ಉಜ್ಜಯಿನಿ ಶ್ರೀಗಳು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಬ್ಬರಿಗೆ ನಮ್ಮ ಪ್ರತಿಷ್ಠಾನದ ಪರವಾಗಿ, ಕಾಶಪ್ಪನವರ ಕುಟುಂಬದ ಪರವಾಗಿ ತುಂಬ ಹೃದಯದ ಅಭಿನಂದನೆ.
ಕೂತಾವ ನೀರಿನೊಳಗ. ಹಂಗ ನಮ್ ಜನರ ಮನಸ್ಥಿತಿನೂ ಹಂಗ ಆಗ್ಯದ. ನಮ್ಮ ಸಾಹೇಬ್ರ ಅವಾಗಿಂದ ನಾವು ಕೂಡ್ರಿ ಕೂಡ್ರಿ ಅಂತಾರ, ಇವ್ರು ಒಂದ್ಸಲ ಕೂಡ್ತಾರ, ಗಾಳಿ ಬಿಟ್ಟಂಗ ಆತಂದ್ರ ಆ ಕಡೆ ಹೋಗ್ತಾವ, ಮತ್ತ ಆ ಕಡೆ ಗಾಳಿ ಬಿಟ್ಟಂದ್ರ ಈ ಕಡೆ ಕುಂದಿರ್ತಾವ.
ಅಭಿನಂದನೆಗಳು ಶ್ರೀಧರ್ ಗೌಡರ್ ಸರ್ ಅವರಿಗೆ ಮತ್ತು ಡಾಕ್ಟರ್ ಆದಪ್ಪ ಗೊರಚಿಕನವರ್ ಇಬ್ಬರು ಡಾಕ್ಟರ್ಗೆ ಅಭಿನಂದನೆಗಳು, ವಂದನೆಗಳು.
ಆ ಆ ಗಾಳಿ ನಡುವೆ ನಮ್ಮ ಮಾತಿನ ಗಾಳಿಗ ಕಿವ್ಯಾಗ ಎಲ್ಲಿ ಹೋಗ್ಬೇಕು ಮಾತುಗಳು ಹೋಗಂಗಿಲ್ಲ.
ಇದೀಗ ನಂದವಾಡಗಿಯ ಶ್ರೀಮಠದ ಪರವಾಗಿ ಪೂಜ್ಯ ಡಾಕ್ಟರ್ ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ದಂಪತಿಗಳಿಗೆ ಗೌರವ ಸಮರ್ಪಣೆ.
ಅವಾಗ ವೇದಿಕೆ ಮೇಲೆ ಮಾತನಾಡಿರುವಂತವ್ರು ಆಮೇಲೆ ಸಮಸ್ತ ಕಾಶಪ್ಪನವರ ಕುಟುಂಬ ವರ್ಗದವರು ತಮ್ಮ ಮೇಲೆ ಬಹಳಷ್ಟು ಪ್ರೀತಿ ಅಭಿಮಾನ ಇಟ್ಕೊಂಡು ನಿಮ್ಮ ಸಹಕಾರವನ್ನ ವೇದಿಕೆ ಮುಖಾಂತರ ನೆನೀತಾ ಇದ್ದಾರೆ ಅಂತಂದ್ರೆ, ಬಹುಶಃ ನೀವು ಆ ಕುಟುಂಬಕ್ಕೆ ಗೌರವ ಕೊಡೋದಿತ್ತಂದ್ರ ಇಲ್ಲಿ ಒಂದು ಪೂಜ್ಯ ಮಹಾಪೀಠಗಳ ದಿವ್ಯ ಆಶೀರ್ವಚನವನ್ನ ಯಾರೆಲ್ಲ ಕೂತು ಕೇಳ್ತೀರಿ, ನಿಜವಾಗ್ಲೂ ಕೂಡ ನೀವು ಇವತ್ತಿನ ದಿನ ಧನ್ಯರು ಅನ್ನುವಂತಹ ಮಾತನ್ನ ವೇದಿಕೆ ಮುಖಾಂತರ ತಿಳಿಸ್ತಾ, ದೂರ ಇದ್ದವರೆಲ್ಲ ವೇದಿಕೆಯ ಮುಂಭಾಗದೊಳಗೆ ಬಂದು ಕೂತ್ಕೋಬೇಕು. ಸಮಯಾವಕಾಶನು ನನ್ಗೆ ಐದು ನಿಮಿಷ ಕೊಟ್ಟಿದ್ದಾರೆ. ಮಾತಾಡ್ತಾ ದೊಡ್ಡ ಮನೆಯವ್ರು ಹೇಳಿದ್ರು, ನಾವೆಲ್ಲ ಮನೆಯೊಳಗಡೆ ಹಿರಿಯರದು ಪುಣ್ಯಸ್ಮರಣೆ ಅಥವಾ ತಿಥಿ ಕಾರ್ಯಕ್ರಮಗಳನ್ನೇನು ವರ್ಷ ಮಾಡ್ತೀವಿ, ಕೆಲವು ವರ್ಷಗಳ ನಂತರ ಬಿಟ್ಬಿಡ್ತೀವಿ. ಯಾಕೆ ಈ ದಿವಂಗತ ಎಸ್ ಆರ್ ಕಾಶಪ್ಪನವರದು ಕಳೆದ ಇಪ್ಪತ್ತೆರಡು ವರ್ಷಗಳಿಂದನೂ ಸತತವಾಗಿ ಈ ಕಾರ್ಯಕ್ರಮ ತಾಲೂಕಿನಾದ್ಯಂತ ಎರಡೆರಡು ಮೂರ್ ಮೂರು ದಿನಗಳ ಕಾಲ ನಡೀತಾ ಇದೆ ಅಂತಂದ್ರೆ ಎರಡೇ ಕಾರಣ ಇರ್ತವೆ. ಒಂದು, ಅವರೇ ಹೇಳಿದ ಹಾಗೆ ಪಂಚಪೀಠಾಧೀಶ್ವರರ ಹರಗುರು ಚರಮೂರ್ತಿಗಳ ಆಶೀರ್ವಾದ, ಜೊತೆಗೆ ಅವರು ನಡ್ಕೊಂಡಿರುವಂತಹ ಸಂಸ್ಕಾರದ ಬಲ ಇವತ್ತು ಆ ಕುಟುಂಬದಲ್ಲಿರುವಂತಹ ಸರ್ವರಿಗೂ ಅದೇ ಸಂಸ್ಕಾರ ಇದೆ. ಹಂಗಾಗಿ ಈ ಕಾರ್ಯಕ್ರಮ ಇನ್ನೂ ಕೂಡ ಜೀವಂತವಾಗಿಯೇ ನಡೀತಾ ಇದೆ ಅನ್ನುವಂಥದ್ದು. ವ್ಯಕ್ತಿಯನ್ನ ನಾವೆಲ್ಲ ಕಳ್ಕೊಂಡಿದ್ದೀವಿ. ನಾವು ಬದುಕಿನೊಳಗೆ ಏನಾದರೂ ಆಗಿರ್ತೀವಿ, ನಮ್ ನಮ್ಮ ಹಣೆ ಬಾರ ಅಂತೀವಲ್ಲ. ನಾವೊಬ್ಬರು ರಾಜಕಾರಣಿಗಳಾಗಿರ್ಬೋದು, ಒಬ್ಬರು ಸ್ವಾಮಿಗಳಾಗಿರ್ಬೋದು, ಒಬ್ಬರು ನೌಕರದಾರರಾಗಿರ್ಬೋದು, ಅವರವರ ಕ್ಷೇತ್ರಕ್ಕಾಗಿ ಅವ್ರ ಕೆಲಸವನ್ನ ನಿರ್ವಹಿಸ್ತಿರ್ಬೋದು. ಆದ್ರೆ ಅವರ ಕಾಲಾನಂತರವೂ ಅವರು ಜೀವಂತವಾಗಿರೋದು ಹೇಗೆ ಅಂತಂದ್ರೆ ಎರಡೇ ಕಾರಣ ಆಗ್ತದೆ. ಒಂದು ಧರ್ಮ, ಇನ್ನೊಂದು ಕೀರ್ತಿ. ಇವು ಮಾತ್ರ ಶಾಶ್ವತ ಆಗಿರುವಂಥದ್ದು. ಯಾರು ಧರ್ಮದ ಪರವಾಗಿ ತನ್ನ ಬದುಕನ್ನ ಮೀಸಲಾಗಿಡ್ತಾನೋ, ಸದಾ ತನ್ನ ಕಾಯಕದೊಳಗಡೆ ಗುರುಲಿಂಗ ಜಂಗಮ ಭಕ್ತಿಯನ್ನಿಟ್ಟು ಕೆಲಸವನ್ನ ಮಾಡ್ತಾನೋ ಆ ವ್ಯಕ್ತಿ ಜೀವಂತವಾಗಿರ್ತಾನೆ. ಎರಡನೇದು ಕೀರ್ತಿ ಅನ್ನುವಂಥದ್ದು. ಕೀರ್ತಿ ಅಂದ್ರೆ that thing is not available in the market. ಎಲ್ಲೋ ಅಂಗಡಿಯೊಳಗೆ ಸಿಗುವಂಥದ್ದಲ್ಲ ಅದು ಕೀರ್ತಿ ಅಂದ್ರೆ. ಕೀರ್ತಿ ಅಂತಂದ್ರೆ ಅದು ನಮ್ಮ ವ್ಯಕ್ತಿತ್ವದ ಮುಖಾಂತರ ನಾವು ಗಳಿಸುವಂತಹ ಏಕೈಕದ ಅಂತಂದ್ರೆ ಅದು ಕೀರ್ತಿ. ಅಂತಹ.